ಅಲ್ಲ, ಕಾಲೇಜ್ ಬಿಟ್ಟ ನಂತರ ರಾಜೇಶ್ ನಿನಗೆ ಸಿಗ್ತೀನಿ ಅಂತ ಹೇಳಿದ್ದ, ಆದರೆ ಇಷ್ಟೊತ್ತಾದರೂ ಇನ್ನೂ ಯಾಕೆ ಬರಲಿಲ್ಲ ಅಂತೀನಿ.
ಓ ಮೋನಿಕಾ, ನನ್ನ ದಾರಿಯನ್ನೇ ಕಾಯುತ್ತಿರುವೆ ಏನು?
ಹೌದು ರಾಜೇಶ್, ಕಾಲೇಜ್ ಮುಗಿದ ತಕ್ಷಣ ನಾನು ನಿನಗೆ ಭೇಟಿ ಆಗ್ತೀನಿ ಅಂತ ಹೇಳಿದ್ಯಲ್ಲ, ಏನು ವಿಷಯ?
ಮೊನ್ನೆ ನಡೆದ ಫಂಕ್ಷನ್ ಮತ್ತು ಅಲ್ಲಿ ನಡೆದ ಕಾರ್ಯಕ್ರಮ ಹೇಗೆ ನಡೆದು ಮೋನಿಕಾ?
ಎಕ್ಸಾಮ್ನಲ್ಲಿ ನಾನು ನಿನ್ನ ಜೊತೆ ಅಲ್ಪ ಸ್ವಲ್ಪ ಮಾತನಾಡ್ತಾ ಇದ್ದೆ, ಆದರೆ ಕಲ್ಚರ್ ಆ್ಯಕ್ಟಿವಿಟಿಯಲ್ಲಿ ನಾನು ನಿಮ್ಮ ಜೊತೆ ಪಾರ್ಟ್ನರ್ ಆಗಿ ಹಾಡಿ ಕುಣಿದಿದ್ದು ನನಗಂತೂ ತುಂಬಾ ಖುಷಿ ತಂದಿದೆ.
ಓಹೋ, ಅಷ್ಟು ಖುಷಿ ಆಯಿತೆ?
ಅದು ಮರೆಯಲಾಗದ ಸಂಭ್ರಮ.
ನನಗೂ ಕೂಡ ಅಂತ ಸಂತೋಷವಾಗಿದೆ ಮೋನಿಕಾ. ಸರಿ, ವೇಳೆ ಆಯಿತು, ಹೋಗೋಣವೇ?
ರಾಜೇಶ್, ನಾನು ನಿಮ್ಮನ್ನ ಒಂದು ಮಾತು ಕೇಳಬೇಕು.
ಯಾವ ಮಾತು ಕೇಳು ಮೋನಿಕಾ, ಸಂಕೋಚ ಬೇಕೆ?
ಸಂಕೋಚ ಏನಿಲ್ಲ, ಆದರೆ ಹೇಗೆ ಕೇಳಬೇಕು ಅಂತ ನನಗೆ ಭಯ ಆಗ್ತಾ ಇದೆ.
ಭಯವೇ? ಕ್ಲೋಸ್ ಫ್ರೆಂಡ್ ಆದ ನನ್ನ ಮುಂದೆ ಭಯವೇಕೆ? ಕೇಳು.
ನೋಡಿ, ನಾನು ನಿಮ್ಮನ್ನ ಮನಸಾರೆ ಮೆಚ್ಚಿಕೊಂಡಿದ್ದೀನಿ, ಇದಕ್ಕೆ ನಿಮ್ಮ ಅಭಿಪ್ರಾಯವೇನು?
ಸರಿ, ನಾನು ಹೇಳುವೆ. ನಾವಿಬ್ಬರು ಕಲ್ಚರ್ ಆಕ್ಟಿವಿಟಿ ಹಾಡಿದ ಹಾಡನ್ನು ಹಾಡೋಣವೇ?
ಸರಿ,
ಬನ್ನಿ.
ಹೇ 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 ಲಾ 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 ಲಾ. ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ,
ಹೃದಯದ ಭಾವವೇ, ಜೀವದ ಬಂಧವೇ. ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ,
ಜೀವದ ಬಂಧವೇ, ನನ್ನಂತರಾಳದಲ್ಲಿ ಹಾಡಿನಲಿವ ಹಂಸವೇ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ ಜೀವದ ಬಂಧವೇ.
ನನ್ನಂತರಾಳದಲ್ಲಿ ಹಾಡಿನಲಿವ ಹಂಸವೇ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ, ಜೀವದ ಬಂಧವೇ. ಸಿರಿಗಂಧ ಸೀಮೆಯಲ್ಲಿ ನೀ ನಡೆದು ಬರಲು ಅಲ್ಲಿ ಸೌಗಂಧ ಗಮಿಸಲೇ ಇಲ್ಲ, ನಿನ್ನಲ್ಲೇ ಪರಿಮಳವೆಲ್ಲ.
ಬೇಡಿರ ತಂದ ಬಾಳಿಗೆ ಹುಣ್ಣಿಮೆ ಚಂದ, ಸಂಪಿಗೆ ಗಲ್ಲದ ಚೆಲುವ, ಬಳಿ ಇರಲು ನಾನು ಚಂದ.
ಪರಿಮಳದ ಪಲ್ಲಂಗ.
ಪರಿಮಳದ ಪಲ್ಲಂಗದಿನ ಇರಿಸುವೆನು ನಿನ್ನ.
ಗಳಿಗೆ ಗಮಕಗಳು ಚೆನ್ನ.
ಓ ಗೆಳತಿ, ಓ ಗೆಳತಿ, ನೀನೆ ನನ್ನ ಪ್ರಾಣದೊಡತಿ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ ಜೀವದ ಬಂಧವೇ, ನನ್ನಂತರಾಳದಲ್ಲಿ ಹಾಡಿನಲಿವ ಹಂಸವೇ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ, ಜೀವದ ಬಂಧವೇ.
ಮೋನಿಕಾ, ನೀವು ಶ್ರೀಮಂತರು, ನಾನು ಸಣ್ಣ ಮನೆತನದವನು. ನಮ್ಮಿಬ್ಬರಿಗೂ ಸರಿ ಹೋಗದೆ.
ನೋಡಿ, ನಾನು ಪ್ರೀತಿಯನ್ನು ಒಪ್ಕೊಂಡ್ರೆ ಅದೇ ನನಗೆ ದೊಡ್ಡ ಶ್ರೀಮಂತಿಕೆ.
ಸರಿ, ನಾನು ವಿಚಾರ ಮಾಡಿಕೊಂಡು ಒಂದು ವಾರದ ನಂತರ ಭೇಟಿಯಾಗುತ್ತೇನೆ.
ಸರಿ ಸರಿ, ನೀವು ವಿಚಾರ ಮಾಡಿ ನಿಮ್ಮ ಅಭಿಪ್ರಾಯವನ್ನು ನನಗೆ ತಿಳಿಸಿ.
ಹೋಗೋಣ, ಹೋಗೋಣವೇ?
ಅಲ್ಲಿವರೆಗೂ ನಾನು ಕಾಯ್ತೀನಿ. ಹೋಗೋಣವೇ?